ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇತ್ತ ಸಂತೋಷ್ಗೆ ಕರೆ ಮಾಡುವ ಶ್ರೀಕಂಠರವರು ಅವನೊಟ್ಟಿಗೆ ಮದುವೆ ಮಾತುಕತೆ ನಡೆಸಬೇಕಿದೆ ಎಂದು ಕೇಳಲು ಚಾರುಗೆ ಒಪ್ಗೆನಾ ಅಂಕಲ್ ಎಂದು ಕೇಳುವವನ ಮನಸ್ಸಲ್ಲಿ ಗೊತ್ತು ಅವಳು ಒಪ್ಪಿರೋದಿಲ್ಲ ಎಂದು. ಹೌದಪ್ಪ ಎಂದವರು ಸಂಜೆ ರಾಯರ ದೇವಸ್ಥಾನದಲ್ಲಿ ಸಿಗೋಣ್ವಾ ಎಂದು ಕೇಳಿದಾಗ ಖಂಡಿತ ಅಂಕಲ್ ಎಂದು ಫೋನ್ ಇಟ್ಟವ ಹುಚ್ಚನಂತೆ ಖುಷಿಯಾಗಿದ್ದ. ಚಾರು, ನೀನು ಒಮ್ಮೆ ನನ್ನ ಮದುವೆ ಆಗು ಸಾಕು, ನಿನ್ನನ್ನು ರಾಣಿಯಂತೆ ನಾನು ನೋಡ್ಕೋತೀನಿ. ಸಾರಿ ಚಾರು, ನೀನಂದರೆ ನಂಗೆ ತುಂಬ ತುಂಬ ಇಷ್ಟ ಎಂದು ಮನಸ್ಸಲ್ಲೇ ಅವಳೊಟ್ಟಿಗೆ ಕನಸು ಕಂಡಿದ್ದ. ಆಫೀಸ್ ಕ್ಯಾಂಟೀನ್ನಲ್ಲಿ ಚಪಾತಿಗೆ ಹಿಟ್ಟು ಕಲಿಸುತ್ತಿದ್ದವಳ ತಲೆಯಲ್ಲಿ ತನ್ನ ಮದುವೆಯ ಚಿಂತೆಗಿಂತ ಚಿಕ್ಕಪ್ಪನ ಮನದಲ್ಲಿ ಏನಿರಬಹುದು ಎಂದಾಲೋಚಿಸುವುದೇ ಜಾಸ್ತಿಯಾಗಿತ್ತು. ನಾನು ಯಾರನ್ನು ನೋಡಿ ಮದುವೆ ಆಗು ಅಂದರೆ ಅವ್ರ ಮುಂದೆ ತಲೆ ತಗ್ಗಿಸ್ ಕೂತು ಕೊಡ್ಕೊಡ್ತೀನಿ ಅಂದ್ಯಲ್ವಾ, ಈಗೇನಾಯಿತು? ಒಂದು ಹೇಳು, ನೀನು ಮದುವೆ ವಿಚಾರದಲ್ಲಿ ಬೇರೆ ಯಾರನ್ನಾದರೂ ಮದುವೆ ಆಗೋ ಮನ್ಸು ಮಾಡಿದ್ಯಾ? ಮುಂಚೆನೇ ಹೇಳಿದ್ದೀನಿ ತಾನೆ, ಏನು ಕೇಳೋ ಹಾಗಿಲ್ಲ ಅಂತ. ನಾನು ಸಂತೋಷ್ ಜೊತೆ ಮದುವೆ ಮಾತಾಡ್ತೀನಿ ಎಂದು ಅವರಾಡಿದ ಮಾತುಗಳೆಲ್ಲ ನೆನೆಯುತ್ತಾ ಚಪಾತಿಗೆ ಹಿಟ್ಟನ್ನು ಕಲಿಸ್ತಿದ್ದವಳ ಕೈಯಲ್ಲಿ ಹಿಟ್ಟು ಚಪಾತಿ ಹದ ಮೀರಿ ಪಾಯಸವೇ ಆಗಿತ್ತು. ಅವಳತ್ತ ಬರುವ ಕೆಲಸದಾಕಿಯೊಬ್ಬಳು, ಚಾರು ಏನು ಮಾಡ್ತಿದ್ಯಾ? ಚಪಾತಿ ಹಿಟ್ಟೆಲ್ಲ ಹಾಳಾಯ್ತು, ಈಗೇನು ಮಾಡೋದು, ಎಲ್ಲಿದೆ ನಿನ್ ಗಮನ ಎಂದು ಕೊಂಚ ರೇಗಿದ್ಲು. ಸಮಯ ಬೇರೆ ಮಧ್ಯಾಹ್ನ 11 ಹತ್ರವಾಗಿದ್ದ ಕಾರಣ. ಅದು ಅಕ್ಕ, ನಾನು ಯೋಚಿಸ್ತಾ, ಕ್ಷಮಿಸಿ ಎಂದವಳು ಕೈ ತೊಳೆದುಕೊಂಡು ಬರಲು, ಚಾರುಣ್ಯ ನೀನು ಹುಷಾರಾಗಿದ್ಯಾ ತಾನೆ ಮತ್ತೆ ಕೇಳಿದ್ರು. ನನಗೆ ರಜೆ ಬೇಕು, ಕೆಲಸ ಮಾಡೋಕ್ಕಾಗ್ತಿಲ್ಲ ಎಂದಾಗ ಲಕ್ಕಿ ಸರ್ಗೆ ಹೇಳಿ ರಜೆ ತಗೋ ಎಂದವರ ಮಾತಿಗೆ ಸರಿ ಎಂದು ಯೂನಿಫಾರ್ಮ್ ಬದಲಿಸಿ ತನ್ನ ಬಟ್ಟೆ ಧರಿಸಿ ಲಕ್ಕಿ ಕ್ಯಾಬಿನ್ ಕಡೆ ನಡೆದ್ಲು ಚಾರು. ಇತ್ತ ಕಾಲೇಜಲ್ಲಿ ಪಾರ್ಕ್ನಲ್ಲಿ ಕೂತಿದ್ದ ದಿಯಾ ಆಕಾಶ್ ಕೈ ಹಿಡಿದು ನಲಿಯುತ್ತಾ, ಏನಕ್ಕಿ ನೀನು ಟ್ರೀಟು ಅದು ಇದು ಅಂದು ಏನೂ ಹೇಳ್ತಿಲ್ಲ ಎಂದಾಗ ಅವಳ ಕೈಗೆ ಮುತ್ತಿಟ್ಟ ಆಕಾಶ್, ಬೇಬಿ ಹೇಗಿದ್ರು ಇವತ್ತು ಸಂಜೆ ನಿನ್ನ ಅಕ್ಕನ ಮ್ಯಾರೇಜ್ ಫಿಕ್ಸ್ ಆಗುತ್ತೆ ಅಂತಿದ್ಯಾ, ಆಗಲಿ ಇರು ಡಾರ್ಲಿಂಗ್, ಆದರೆ ತಾನೇ ನಾನು ಡೇಟ್ ಫಿಕ್ಸ್ ಮಾಡೋದು ಎನ್ನಲು ಅಚ್ಚರಿಯಲ್ಲಿ ಅವನತ್ತ ನೋಡಿ ಏನು ಡೇಟ್ ಎಂದಾಗ ಅವಳ ಹಣೆಗೆ ಮುತ್ತಿಡುತ್ತಾ, ಅದೇ ಬೇಬಿ ನನ್ನ ನಿನ್ನ ಟ್ರೀಟ್ ಎಂದು ಏಮಾರಿಸಿದ. ಆದರೆ ಮನಸ್ಸಲ್ಲಿ ನಿನ್ನಕ್ಕ ಚಾರು ಚಿಟ್ಟೆನ ವಶಪಡಿಸ್ಕೊಳ್ಳುವ ಈಡೇರಿಸಿಕೊಳ್ಳುವ ಡೇಟ್, ಆದರೂ ಅವಳು ನನ್ನ ಕೆನ್ನೆಗೆ ಬಾರಿಸಿದ ಕಾರಣ ಅವಳ ಮೆತ್ವೆನ ಕೂಡ ಬಿಡಲ್ಲ, ಅವಳ ಬದುಕು ಬರ್ಬಾದಾಗುತ್ತೆ. ಇನ್ನು ನಿನ್ನ ನೀಟಾಗಿ ಬಳಸಿ ಥ್ರೋ ಮಾಡ್ತೀನಿ, ನೋಡೋಕೆ ನೀನೇನು ಊರ್ವಶಿ ಮೇನಕೇನಲ್ಲ ಎಂದುಕೊಂಡು ನಕ್ಕನು. ಹೌದು, ಟ್ರೀಟ್ ಎಲ್ಲಿ ಅಕ್ಕಿ ಎಂದು ಮುದ್ದಾಗಿ ಕೇಳಿದ ಅವಳ ಮುಂಗುರುಳು ಸರಿಪಡಿಸುತ್ತಾ, ನಮ್ಮ ರೆಸಾರ್ಟ್ನಲ್ಲೇ, ಅಲ್ಲಿ ಫ್ರೆಶ್ ಮೂಡ್ನಲ್ಲಿ ಬೆಸ್ಟ್ ಮೂಮೆಂಟ್ಸ್ ನಿನಗಾಗಿ ಕಾಯ್ತಿದೆ ಎಂದಾಗ ಅವನ ಎದೆಗೆ ಒರಗಿದ ದಿಯಾ ಯಾವತ್ತು ಎಂದು ಕೇಳಲು, ನಾಳೆ ಪಕ್ಕ ಹೇಳ್ತೀನಿ, ಸೆಟಪ್ ಮುಗಿಬೇಕು ಎಂದವನ ನೋಡಿ, ಏನು ಸೆಟಪ್ ಅಕ್ಕಿ ಎಂದಾಗ, ಅದೇ ಬೇಬಿ, ನಾವಿರೋ ಜಾಗ ಬುಕ್ ಆಗಬೇಕು, I mean ನಿಂಗೆ ಸರ್ಪ್ರೈಸ್ ಕೊಡೋದು ಬೇಡವಾ ಎಂದವನ ಅಪ್ಪಿ ಸೋ ಸ್ವೀಟ್ ಎಂದು ಖುಷಿಪಟ್ಟಳು. ಅವಳನ್ನು ಅಪ್ಪಿದವ ಸೋ ಸ್ಯಾಡ್, ರೆಡಿಯಾಗು ಕುರಿ ಎಂದುಕೊಂಡು ನಕ್ಕನು. ಲಕ್ಕಿ ಕ್ಯಾಬಿನ್ ಒಳಗಡೆ ಬರಬಹುದಾ? ಅವಳ ಧ್ವನಿ ಕೇಳಿದ್ದೆ ಎಸ್ ವೈಫಿ ಎಂದು ಅಪ್ಪಣೆ ನೀಡಿದ್ದ ಬೀಬಿ. ಒಳಗಡೆ ಬಂದವಳ ಕಡೆ ನೋಡದಿದ್ರೂ ತನ್ನ ಕೆಲಸದಲ್ಲಿ ಕೈಯಾಡಿಸುತ್ತಾ ಹೇಳು ವೈಫಿ ಎಂದವನ ಕಿವಿ ಅವಳತ್ತವೇ ಇದೆ. ಅದು ನನಗೆ ರಜೆ ಬೇಕಿತ್ತು ಎಂದವಳ ಮಾತಿಗೆ ಥಟ್ಟನೆ ಅವಳತ್ತ ನೋಡಿದ್ದ. ಅವಳಿಗೇನಾದರೂ ಆಯ್ತಾ ಎನ್ನುವ ಹೆದರಿಕೆಯಲ್ಲಿ. ಏನಾಯ್ತು ವೈಫಿ, are you okay, ಹುಷಾರಿಲ್ವಾ ಎನ್ನುತ್ತಾ ಅವಳತ್ತ ಬಂದು ಇನ್ನೇನು ಹಣೆ ಮುಟ್ಟಿ ನೋಡಬೇಕೆನ್ನುವ ಹೊತ್ತಿಗೆ ಒಂದೆರಡೆಜ್ಜೆ ಹಿಂದೆ ಸರಿದವಳು, ನನಗೆ ತಲೆನೋವು, ರಜೆ ಬೇಕು ಎಂದಾಗ, ವೈಫಿ ಲೆಗ್ ಪೇನ್ ಹೇಗಿದೆ ಕೇಳಿದವನ ನೋಡುತ್ತಾ, ಸರಿ ಹೋಗಿದೆ, ನನಗೆ ರಜೆ ಕೊಡ್ತೀಯಾ ಎಂದಾಗ, ಕೊಡುವ ಮನಸ್ಸಿದ್ರೂ ಅವಳನ್ನು ಇನ್ನರ್ಧ ದಿನ ನೋಡೋಕ್ಕಾಗಲ್ವಲ್ಲ ಅಂತ ನೀನಿಲ್ಲೇ ಎದು ರೆಸ್ಟ್ ಮಾಡು ಎಂದ್ಬಿಟ್ಟಿದ್ದ ಬೀಬಿ. ಏನು ಎಂದು ಅಚ್ಚರಿಯಲ್ಲೇ ನುಡಿದವಳನ್ನ ನೋಡಿ, ನೀನು ಇಲ್ಲೇ ಕೂತು ರೆಸ್ಟ್ ಮಾಡು ಅಂದೆ ಎಂದು ಕಿರುಚಿದ್ದ. ಅವಳು ಹೇಳಿದ ಕೂಡಲೇ ರಜೆ ಕೊಡದವನನ್ನ ನೋಡಿ ಮುಸಿ ಮುಸಿ ಎಂದ್ರು ತಾಳ್ಮೆಯಿಂದ ಮತ್ತೆ ಕೇಳುತ್ತಾಳೆ ಚಾರು. ನೋಡು ಲಕ್ಕಿ, ತಲೆ ನೋವಿದೆ, ಸುಮ್ಮನೆ ರಜೆ ಕೇಳ್ತಿಲ್ಲ, ನಾನಿಲ್ಲಿದ್ದು ರೆಸ್ಟ್ ಮಾಡೋಕ್ಕಾಗಲ್ಲ ಎಂದವಳನ್ನ ನೋಡಿ, ಮನೆಗೆ ಹೋದರೆ ಏನು ಮಾಡ್ತೀಯಾ ಕೇಳಿದವನಿಗೆ ಸಂಪೂರ್ಣವಾಗಿ ಅವಳನ್ನು ಮನೆಗೆ ಕಳುಹಿಸೋ ಮನಸ್ಸಿಲ್ಲ. ನಿದ್ದೆ ಮಾಡ್ತೀನಿ ಎಂದಿದ್ದಷ್ಟೇ. ಅವಳತ್ತ ಹೆಜ್ಜೆ ಸಾಗಿಸುತ್ತಾ ಬಂದವನು ಕೈ ಹಿಡಿದು ತನ್ನ ರಿಲ್ಯಾಕ್ಸ್ ರೂಮ್ಗೆ ಕರ್ಕೊಂಡು ಬಂದಿದ್ದ. ಯಾಕಿಲ್ಲಿ ಕರ್ಕೊಂಡು ಬಂದಿದ್ಯಾ, ಬಿಡು ನನ್ನ ಲಕ್ಕಿ ಎಂದವಳ ರಾಗ ಕೇಳಲು ಇಚ್ಛಿಸದವನು, ಮಲಗು, ರೆಸ್ಟ್ ಮಾಡು ವೈಫಿ ಎಂದು ನಗಲು ಅವನ ವರ್ತನೆಯನ್ನು ನೋಡಿ ಸಿಟ್ಟಾದಳು. ಬಾಗಿಲತ್ತ ಹೋಗುವಾಗ ಕೈ ಹಿಡಿದೆಳೆದವನು, ನೀನು ಮನೆಗೆ ಹೋದರೆ ನಿದ್ದೆ ಮಾಡಲ್ಲ, ಯೋಚನೆ ಮಾಡ್ತೀಯ, ಆಗ ತಲೆನೋವು ಕಡಿಮೆ ಅಲ್ಲ ಜಾಸ್ತಿ ಆಗತ್ತೆ, ಅದಕ್ಕಿಂತ ಬೆಟರ್ ಆ್ಯಂಡ್ ಬೆಸ್ಟ್ ಪ್ಲೇಸ್ ಇದು, ನಿದ್ದೆ ಮಾಡು, ನಿಂಗೆ ಯಾರೂ ಡಿಸ್ಟರ್ಬ್ ಮಾಡದ ಹಾಗೆ ನಾನು ನೋಡ್ಕೋತೀನಿ, ಇನ್ಫ್ಯಾಕ್ಟ್ ಒಂದು ಇರುವೆಯಷ್ಟು ಡಿಸ್ಟರ್ಬ್ ಆಗದಂತೆ ನಾನು ನೋಡ್ಕೋತೀನಿ ಎಂದನು. ನಿನ್ನೆ ರಾತ್ರಿ ಅವಳು ಅವನ ಜೊತೆ ಅಳುತ್ತಾ ಏನೇನೋ ಮಾತಾಡಿ ಏನೂ ಅರ್ಥವಾಗದ ಹಾಗೆ ನಡ್ಕೊಂಡಿದ್ದ ಕಾರಣ ಅವನ ಮನಸ್ಸಿಗೆ ಅವಳನ್ನು ಕಳುಹಿಸೋಕೊಡೋ ಮನಸ್ಸಿಲ್ಲ. ಅವನ ಕಣ್ಣಲ್ಲಿ ಕಣ್ಣಿಟ್ಟವಳ ಮನಸ್ಸಿಗೆ ಅವನ ಮಾತಲ್ಲಿ ಅರ್ಥವಿದ್ದಿದ್ದು ನಿಜ ಅನಿಸಿತ್ತು. ಆದರೆ ಅವಳ ಚಿಕ್ಕಪ್ಪನ ಮಾತು ಮನಸ್ಸನ್ನು ಕಾಡ್ತಿದ್ದ ಕಾರಣವೇ ಇರಬೇಕು. ನೀನು ಯಾರು ನನ್ನ ಇಲ್ಲಿ ಮಲ್ಗು ರೆಸ್ಟ್ ಮಾಡು ಅನ್ನೋಕೆ? ನನಗೆ ರಜೆ ಬೇಕು ಅಷ್ಟೇ, ರಜೆ ಕೊಡು, ನಾನು ಎಲ್ಲಿಗಾದರೂ ಹೋಗ್ತೀನಿ, ಏನಾದರೂ ಮಾಡ್ತೀನಿ, ಸುಮ್ಮನೆ ತಲೆ ತಿನ್ಬೇಡ ಎಂದು ಅವನ ಸಿಟ್ಟನ್ನು ಕೆರಳಿಸಲು ಧಾರಾಳವಾಗಿ ಹೋಗು ವೈಫಿ ಎಂದನು ಬೀಬಿ. ಅವನ ನೋಟ ಶಾಂತವಾಗಿತ್ತು. ಅದನ್ನು ನೋಡಿ ಬಾಗಿಲತ್ತ ಹೋಗುವಾಗ, ಆದರೆ ಈ ಸವಾಲಲ್ಲಿ ಸೋತೆ ಅಂತ ಕೂಡ ಒಪ್ಕೋ ವೈಫಿ ಎಂದು ಹೊಸ ಬಾಂಬ್ ಸಿಡಿಸಿದ್ದ. ಅವನತ್ತ ಉರಿನೋಟ ಬೀರಲು ತಾನೇ ಗೆಲ್ಲೋದು ಎನ್ನುವ ಕಸಿವಿಸಿ ಹುಟ್ಟಿಸುವ ರುದ್ರ ನಗು ಅವನದು. ಹೋಗು ವೈಫಿ ಹೋಗು, ಈಗಷ್ಟೇ 20 ಡೇಸ್ ಕೆಲಸ ಮಾಡಿ ಸಾಧಿಸಿರೋ ನೀನು ಇನ್ನು 10 ಡೇಸ್ ಕೆಲಸ ಮಾಡಿ ನನ್ನನ್ನು ಸೋಲಿಸ್ತೀಯಾ, ಮನೆ ವಾಪಸ್ ಪಡ್ಕೊಳ್ತೀಯಾ, ಸಂಬಳ ಕೂಡ ಕೈಗೆ ತಗೋತೀಯಾ ಅಂತ ಏನೇನೋ ಹೋಪ್ಸ್ ಇಟ್ಕೊಂಡಿದ್ದೆ. ಬಟ್ ನೀನು ಎಂದು ಕೆಳಗೆ ತುಟಿ ಮಡಚಿ ಅವಳನ್ನು ಕೆಣಕಿದ್ದ. ಈಗ ನೀನು ಒಂದಿನ ರಜೆ ತಗೊಂಡ್ರೆ ನೀನು ಕೆಲಸ ಮಾಡಿರೋ 20 ಡೇಸ್ ಕತೆ ಗೋವಿಂದ ಗೋವಿಂದ ಗೋವಿಂದ. ಹೋಗ್ಬಾ ವೈಫಿ ಹೋಗು ಎಂದು ಹಾರಾಡಿದ್ದ. ಸೊ ವೈಫಿ ಈಗ ಹೋಗು, ನಾಳೆಯಿಂದ ಹೊಸ ಕೆಲಸ ಶುರು ಮಾಡು ಎಂದು ಹುಬ್ಬು ಮೇಲೇರಿಸಿ ಕೇಳಲು ಮೊದಲೇ ಸಿಟ್ಟಲ್ಲಿದ್ದ ಚಾರು ಚಿಕ್ಕಪ್ಪನ ಅರ್ಥವಿಲ್ಲದ ನಿರ್ಧಾರ ನೆನೆದು ಇವನ ಮೇಲೆ ಹಾರಾಟ ಶುರು ಮಾಡಿದ್ಲು. ನಿಜ, ನೀನು ಮನುಷ್ಯನೇ ಅಲ್ಲ, ಅಸುರ. ಒಬ್ಬರ ಮನ್ಸಿಗೆ ನೋವು ಮಾಡೋ ನಿನಗೆ ಮನುಷ್ಯತ್ವ ಎಲ್ಲಿಂದ ಬರಬೇಕು? ಇವತ್ತು ನಾನು ರಜೆ ತಗೊಂಡ್ರೆ ಮತ್ತೆ ಹೊಸ ಕೆಲಸ ಸ್ಟಾರ್ಟ್ ಮಾಡಬೇಕಾ? ಸರಿ ಆಯಿತು, ನಾನು ರಜೆ ತಗೊಳ್ಳಲ್ಲ, ಇನ್ನು 10 ದಿನ ತಾನೇ ಕೆಲಸ ಮಾಡಿ ಒಂದೇ ಸಲ ನಿನ್ನಿಂದ ಮುಕ್ತಿ ತಗೋತೀನಿ ಎಂದು ಬೇಸರದಲ್ಲೇ ಬಾಗಿಲತ್ತ ನಡೆದವಳು ಶಾಶ್ವತವಾಗಿ ಎನ್ನಲು ಅವಳನ್ನು ನೋಡಿ ಚೂರು ಬೇಜಾರಾದ. ಆದರೆ ಅವನ ಒಳಗಿರೋ ಆ ಬೀಬಿ ಗುಣ ಅವನ ಮನಸ್ಸನ್ನು ಗಟ್ಟಿ ಮಾಡಿತ್ತು. ಮತ್ತೆ ವಾಪಸ್ಸಾದವಳು, ಒಂದು ನೆನಪಲ್ಲಿಟ್ಕೊ, ಕರ್ಮ ಯಾರನ್ನ ಕೂಡ ಬಿಡಲ್ಲ. ಇವತ್ತು ನಾನು, ನಾಳೆ ನೀನು, ನನಗೂ ಕಾಲ ಬರುತ್ತೆ, ಆಗ ಮಾತಾಡ್ತೀನಿ, ಈಗಲ್ಲ ಎಂದು ಕೋಪದಲ್ಲಿ ಮತ್ತೆ ಒಲೆ ಮುಂದೆ ಹೋಗಿ ನಿಂತಳು. ಅವಳನ್ನು ನೋಡಲು ಬಂದವನ ಕಡೆ ಗಮನ ಹರಿಸದೆ ಕೆಲಸ ಮಾಡ್ತಿರ್ತಾಳೆ ಚಾರು. ಅವನ ನೋಟ ಪೂರ ಅವಳತ್ತವೆ, ಆದರೆ ಅವಳ ಮನಸ್ಸು ಪೂರ ಅವಳ ಮುಂದಿನ ಭವಿಷ್ಯದ ಮೇಲೆ. ಕೆಲಸ ಮುಗಿಸಿ ಮನೆಯತ್ತ ನಡೆದವಳನ್ನ ನೋಡಿ ತಾನು ಕಾರ್ ತೆಗೆಯುತ್ತಾ ಡ್ರಾಪ್ ಬೇಕಾ ಎಂದು ಕೇಳಿದಾಗ ಸಿಟ್ಟಲ್ಲಿ ಸುಟ್ಟಾಕುವ ನೋಟ ಎಸೆದು ರಭಸವಾಗಿ ಮನೆಯತ್ತ ನಡೆದಳು. ರಾಯರ ದೇವಸ್ಥಾನದಲ್ಲಿ, ಅಂಕಲ್ ನಿಜ ಹೇಳಿ, ಚಾರು ಒಪ್ಪಿದಾಳಾ ಬೇಕೆಂದೇ ಕೇಳಿದ ಸಂತು. ಅವನ ತಪ್ಪು ಕಾರಣವಾಗಬಾರ್ದು ಎನ್ನುವ ಮೇಲ್ನೋಟದ ಪ್ರಶ್ನೆ ಅದು. ಹೌದು ಒಪ್ಪಿದಾಳೆ ಸಂತೋಷ್. ಈಗ ನೀನು ಹೇಳಪ್ಪ, ಮದುವೆ ಈ ತಿಂಗಳ ಕೊನೆಯ ಗುರುವಾರ, ಇದೇ ಸನ್ನಿಧಿಯಲ್ಲಿ ಒಪ್ಪಿಗೆನಾ ಎಂದು ಕೇಳಿದ್ರು ಶ್ರೀಕಂಠ. ಚಾರು ಒಪ್ಪಿದ ಮೇಲೆ ನನಗೂ ಒಪ್ಪಿಗೆ ಅಂಕಲ್. ಆಚೆ ನಾಡಿದ್ದು ನಾನು ಊರಿಗೆ ಹೋಗ್ತಿದ್ದೀನಿ, ಮದುವೆಗೆ ಮುನ್ನ ಎಂಗೇಜ್ಮೆಂಟ್ ಆಗೋ ಆಸೆ ನನಗೆ. ನಾಡಿದ್ದು ಗುರುವಾರ ರಾಯರ ಸನ್ನಿಧಿಯಲ್ಲಿ ಅದನ್ನು ಮುಗಿಸ್ಕೊಳ್ಳೋಣವಾ ಎಂದು ಕೇಳಿದ. ಒಟ್ಟಾರೆ ಅವನಿಗೆ ಅವಳನ್ನು ತನ್ನ ಕೈ ಸೇರಿಸಿಕೊಳ್ಳಲು ಆತುರ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.